ಆತ್ಮೇರೆ, ಆ, ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ಹಾಸ್ಟೆಲ್ ಇರ್ತಕ್ಕಂಥ ಮೂಲಭೂತ ಸೌಲಭ್ಯ ಒದಗಿಸಬೇಕಂತೇಳಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಆಹಾರ ಭತ್ಯೆಯನ್ನು ಕನಿಷ್ಠ ನಾಲ್ಕೂವರೆ ಸಾವಿರ ರೂಪಾಯಿಗೆ ಏರಿಕೆ ಮಾಡಬೇಕು ಮತ್ತು ಖಾಲಿ ಇರತಕ್ಕಂತಹ ಆ, ಪ್ರಾಂಶುಪಾಲರು, ವಾರ್ಡನ್ನು, ಉಪನ್ಯಾಸಕರು ಮತ್ತು ಅಗತ್ಯ ಸಿಬ್ಬಂದಿಗಳು ಸೇರಿದಂತೆ ಆ, ಆ, ಉದ್ಯೋಗಗಳನ್ನ ಭರ್ತಿ ಮಾಡ್ಬೇಕಂತೇಳಿ ಆಗ್ರಹಿಸಿ ಮತ್ತು ಆ ಹಾಸ್ಟೆಲ್ ಇರ್ತಕ್ಕಂಥ ಬಾಡಿಗೆ ಕಟ್ಟಡಗಳನ್ನ ಸ್ವಂತ ಕಟ್ಟಡಕ್ಕೆ ಮಂಜೂರು ಮಾಡಬೇಕು, ಅದಕ್ಕೆ ಅಗತ್ಯ ಮೂಲ ಸೌಲಭ್ಯ ಕೊಡಬೇಕು, ಅರ್ಜಿ ಹಾಕಿದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹಾಸ್ಟೆಲ್ ಸೌಲಭ್ಯ ಒದಗಿಸಬೇಕಂತೇಳಿ ಮತ್ತು ಒಟ್ಟಾರೆ ಹಾಸ್ಟೆಲ್ನ ಆ, ವ್ಯವಸ್ಥೆ ಕುರಿತು ಆ, ಚಳಿಗಾಲದ ಅಧಿವೇಶನದಲ್ಲಿ ಇವತ್ತಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಚರ್ಚೆ ಮಾಡಿ ಹಾಸ್ಟೆಲ್ ಸಮಸ್ಯೆಗಳ ಪರಿಹಾರಕ್ಕಾಗಿ ಆ, ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಬೇಕನ್ನೋ ಕಾರಣಕ್ಕೋಸ್ಕರ ಇವತ್ತು ಭಾರತ ವಿದ್ಯಾರ್ಥಿ federation S F I Karnataka ರಾಜ್ಯ ಸಮಿತಿ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಬೆಳಗಾವಿ ಚಲೋ ಕರೆ ಕೊಟ್ಟಿದೆ. ಆ ಬೆಳಗಾವಿ ಚಲೋದಲ್ಲಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳು ಆ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಇವತ್ತು ತಾವೇನಾದ್ರೂ ಆ, ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಆ, ಪ್ರತ್ಯೇಕವಾದ ಬಜೆಟ್ ನ ಆ, ಇಡೀ ಒಟ್ಟಾರೆ ಬಜೆಟ್ ಅಲ್ಲಿ ಮೂವತ್ತು ಪರ್ಸೆಂಟ್ ಹಣ ಮೀಸಲಿಟ್ಟು ಅದರಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾ ಹಾಸ್ಟೆಲ್ ಮಂಜೂರು ಮಾಡ್ತಕ್ಕಂಥದ್ದು, ಹಾಸ್ಟೆಲ್ಗೆ ಆಹಾರ ಭತ್ಯೆ ಮತ್ತು ಮೂಲಭೂತ ಸೌಲಭ್ಯ ಕೊಡೋದು ವಿಚಾರದಲ್ಲಿ ಆ, ಆ, ಚರ್ಚೆ ನಡೆಯಬೇಕು. ಒಂದು ವೇಳೆ ಚರ್ಚೆ ನಡೆಯಲ್ಲ ಅಂತ ಸಂದರ್ಭದಲ್ಲಿ ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಚಲೋದಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಆ, ಅಡೀ ಇಡೀ ರಾಜ್ಯದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆ ಒಂದು ಬೆಳಗಾವಿ ಚಲೋದಲ್ಲಿ ಪಾಲ್ಗೊಂಡು ಈ ಬೆಳಗಾವಿ ಚಲೋವನ್ನ ಯಶಸ್ವಿಗೊಳಿಸಬೇಕೆಂದು ಇಡೀ ವಿದ್ಯಾರ್ಥಿ ಸಮುದಾಯದ ಪ- ಸಮುದಾಯಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಬಸವರಾಜ, ಎಸ್ ಎಫ್ ಐ ರಾಜ್ಯ ಉಪಾಧ್ಯಕ್ಷ.